ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಆದಾಯ ತೆರಿಗೆ ಲೆಕ್ಕಾಚಾರಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗೆ ಸ್ವಾಗತ. ಹಣಕಾಸು ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು, ಅಂದರೆ ತೆರಿಗೆ ನಿರ್ಧಾರಣ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಜೆಟ್ ನಂತರ ಟ್ಯಾಕ್ಸ್ ಸಿಸ್ಟಮ್ಗಳಲ್ಲಿ ಏನೆಲ್ಲ ಬದಲಾವಣೆಗಳಾಗಿದೆ ಅಂತಕ್ಕಂಥದ್ದನ್ನು ನೋಡೋಣ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಜೆಟ್ ನಂತರ ಆಗಿರ್ತಕ್ಕಂಥ ಬದಲಾವಣೆಗಳು ಹೊಸ ಟ್ಯಾಕ್ಸ್ ಸಿಸ್ಟಮಲ್ಲಿ ಆಗಿರ್ತಕ್ಕಂಥವುಗಳು. ಹಳೆಯ ಟ್ಯಾಕ್ಸ್ ಸಿಸ್ಟಮಲ್ಲಿ ಯಾವುದೇ ಬದಲಾವಣೆಗಳನ್ನು ಮಾಡಲಾಗಿಲ್ಲ. ಹಾಗಾಗಿ ಹೊಸ ಟ್ಯಾಕ್ಸ್ ಸಿಸ್ಟಮಲ್ಲಿ, ಹೊಸ ತೆರಿಗೆ ಪದ್ಧತಿಯಲ್ಲಿ ಏನು ಬದಲಾವಣೆ ಆಗಿದೆ ಅಂತಕ್ಕಂಥದ್ದನ್ನು ನೋಡೋಣ ಮುಖ್ಯಾಂಶಗಳನ್ನು. ಮೊದಲನೇದಾಗಿ ಸ್ಲ್ಯಾಬ್ಗಳಲ್ಲಿ ಬದಲಾವಣೆಯಾಗಿದೆ. ಅಂದರೆ ಏನು ಮೂರು ಲಕ್ಷದಿಂದ ಆರು ಲಕ್ಷ ಇತ್ತು, ಅದನ್ನು ಮೂರು ಲಕ್ಷದಿಂದ ಏಳು ಲಕ್ಷದವರೆಗೆ ಮಾಡಲಾಗಿದೆ. ಅಂದರೆ ಒಂದು ಲಕ್ಷದ ಒಂದು ಮಿತಿಯನ್ನು ಎರಡು ಸ್ಲ್ಯಾಬ್ಗಳಲ್ಲಿ ಹೆಚ್ಚಿಗೆ ಮಾಡಲಾಗಿದೆ. ಅದನ್ನು ಸ್ಲ್ಯಾಬನ್ನು ಗಮನಿಸ್ತಕ್ಕಂಥ ಸಂದರ್ಭದಲ್ಲಿ ನೋಡೋಣ. ಎರಡನೇ ಅಂಶ ಏನಪ್ಪ ಅಂದರೆ, ಈವರೆಗೆ ಇದ್ದಂತಹ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಏನಿತ್ತು ಐವತ್ತು ಸಾವಿರ, ಅದನ್ನು ಎಪ್ಪತ್ತೈದು ಸಾವಿರ ರೂಪಾಯಿಗಳಿಗೆ ಹೆಚ್ಚಿಗೆ ಮಾಡಲಾಗಿದೆ. ಅದು ಕೇವಲ ಹೊಸ ತೆರಿಗೆ ಪದ್ಧತಿಯಲ್ಲಿ ಮಾತ್ರ. ಆದರೆ ಹಳೆ ತೆರಿಗೆ ಪದ್ಧತಿಯಲ್ಲಿ ಮೊದಲಿದ್ದಂತೆ ಐವತ್ತು ಸಾವಿರದ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಹಾಗೇನೇ ಇರುತ್ತೆ. ಇನ್ನು ಫ್ಯಾಮಿಲಿ ಪೆನ್ಷನ್ಗೂ ಕೂಡ ವಿನಾಯಿತಿಯನ್ನು ಹೆಚ್ಚಿಗೆ ಮಾಡಲಾಗಿದೆ. ಹೊಸ ತೆರಿಗೆ ಪದ್ಧತಿಯಲ್ಲಿ ಹದಿನೈದು ಸಾವಿರದಿಂದ ಇಪ್ಪತ್ತೈದು ಸಾವಿರಕ್ಕೆ ವಿನಾಯಿತಿ ಮಿತಿಯಲ್ಲಿ ಹೆಚ್ಚಳವನ್ನು ಮಾಡಲಾಗಿದೆ. ನಾಲ್ಕನೇ ಅಂಶ, ಎನ್ ಪಿ ಎಸ್ ಕಾಂಟ್ರಿಬ್ಯೂಷನ್ ಏನಿದೆ, ಎಂಪ್ಲಾಯರ್ಸ್ ಕಾಂಟ್ರಿಬ್ಯೂಷನ್ ಅಂದರೆ eighty C C D bar two ಏನು ಬರುತ್ತೆ, ಅದನ್ನು ಹತ್ತು ಶೇಕಡದಿಂದ ಹದಿನಾಲ್ಕು ಶೇಕಡಕ್ಕೆ ಹೆಚ್ಚಳ ಮಾಡಲಾಗಿದೆ. ಈ ನಾಲ್ಕು ಅಂಶಗಳು ಹೊಸ ತೆರಿಗೆ ಪದ್ಧತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಜೆಟ್ ನಂತರ ಆದಂತಹ ಬದಲಾವಣೆಗಳು. ಆ ತೆರಿಗೆ ಪದ್ಧತಿಯ ಸ್ಲ್ಯಾಬ್ಗಳನ್ನು ನಾವೀಗ ಗಮನಿಸೋಣ. ಈ ಹಳದಿ ಬಣ್ಣದಲ್ಲಿರ್ತಕ್ಕಂಥದ್ದು ಕಳೆದ ವರ್ಷದ ಸ್ಲ್ಯಾಬ್ಗಳು, ಹಸಿರು ಬಣ್ಣದಲ್ಲಿರ್ತಕ್ಕಂಥದ್ದು ಈ ವರ್ಷದ ಸ್ಲ್ಯಾಬ್ಗಳು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಏನು ಮೂರು ಲಕ್ಷದವರೆಗೆ ಇರ್ತಕ್ಕಂಥ ಆದಾಯಕ್ಕೆ ಯಾವುದೇ ಟ್ಯಾಕ್ಸ್ ಇರಲಿಲ್ಲ. ಅದನ್ನು ಈಗಲೂ ಕೂಡ ಬಜೆಟ್ ನಂತರವೂ ಕೂಡ ಅದನ್ನು ಹಾಗೇನೇ ಉಳಿಸ್ಕೊಳ್ಳಲಾಗಿದೆ. ಮೂರು ಲಕ್ಷದವರೆಗೆ ಯಾವುದೇ ತೆರಿಗೆಯನ್ನು ಲೆಕ್ಕಾಚಾರ ಮಾಡುವಂತಿಲ್ಲ. ಅಂದರೆ ನಾ ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಹೊಸ ತೆರಿಗೆ ಪದ್ಧತಿಗೆ ಮಾತ್ರ ಅನ್ವಯಿಸ್ತಕ್ಕಂಥದ್ದು. ಮೂರು ಲಕ್ಷದಿಂದ ಆರು ಲಕ್ಷದವರೆಗೆ ಏನು ಸ್ಲ್ಯಾಬ್ ಇತ್ತು, ಟ್ಯಾಕ್ಸ್ ರೇಟ್ ಐದು ಪರ್ಸೆಂಟ್ ಇತ್ತು. ಅದನ್ನು ಸ್ಲ್ಯಾಬ್ನಲ್ಲಿ ಒಂದು ಲಕ್ಷ ಒಂದು ಲಕ್ಷವನ್ನು ಎಕ್ಸ್ಪ್ಯಾಂಡ್ ಮಾಡಿ, ಒಂದು ಲಕ್ಷವನ್ನು ಎಕ್ಸ್ಟೆಂಡ್ ಮಾಡಿ ಮೂರು ಲಕ್ಷದಿಂದ ಏಳು ಲಕ್ಷದಕ್ಕೆ ಆ ಸ್ಲ್ಯಾಬನ್ನು ಹೆಚ್ಚಿಗೆ ಮಾಡಲಾಗಿದೆ. ಹಾಗಾಗಿ ಈ ಸ್ಲ್ಯಾಬ್ನಲ್ಲಿ ಬರ್ತಕ್ಕಂಥವರಿಗೆ ಒಂದು ಲಕ್ಷ ಹೆಚ್ಚಿಗೆ ನಾವು ಆದಾಯವನ್ನು ಗಳಿಸಿದ್ರು ಕೂಡ ಶೇಕಡ ಐದರಷ್ಟು ರೇಟ್ ಆಫ್ ಟ್ಯಾಕ್ಸನ್ನು ನಾವು ಕ್ಯಾಲ್ಕುಲೇಷನ್ ಮಾಡಬೇಕಾಗುತ್ತೆ. ಒಂದು ಲಕ್ಷದ ಅನುಕೂಲ ಇದೆ ಇದರಲ್ಲಿ ಎರಡನೇ ಸ್ಲ್ಯಾಬ್ನಲ್ಲಿ. ಅಂದರೆ ಮೂರನೇ ಸ್ಲ್ಯಾಬ್ನಲ್ಲೂ ಕೂಡ ಒಂದು ಲಕ್ಷದ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆರು ಲಕ್ಷದಿಂದ ಒಂಬತ್ತು ಲಕ್ಷ ಏನಿತ್ತು ಅದರ ಮಿತಿಯನ್ನು ಏಳು ಲಕ್ಷದಿಂದ ಹತ್ತು ಲಕ್ಷಕ್ಕೆ ಹೆಚ್ಚಿಗೆ ಮಾಡಲಾಗಿದೆ. ಡಿಫರೆನ್ಸ್ ಬಂದು ಮೂರು ಲಕ್ಷನೇ, ಆದರೆ ಹಿಂದೆ ಒಂದು ಲಕ್ಷ ಹೆಚ್ಚಿಗೆ ಆಗಿರೋದ್ರಿಂದಾಗಿ ಎರಡನೇ ಸ್ಲ್ಯಾಬಲ್ಲಿ ಮೂರನೇ ಸ್ಲ್ಯಾಬಲ್ಲೂ ಕೂಡ ಏಳು ಲಕ್ಷದಿಂದ ಹತ್ತು ಲಕ್ಷಕ್ಕೆ ಹೆಚ್ಚಳವಾಗಿದೆ. ಹಾಗಾಗಿ ಇಲ್ಲೂ ಕೂಡ ಒಂದು ಲಕ್ಷದಷ್ಟು ಸ್ಲ್ಯಾಬನ್ನು ಎಕ್ಸ್ಪೆಂಡ್ ಮಾಡಿದ್ದಾರೆ. ಆದರೆ ರೇಟ್ ಆಫ್ ಟ್ಯಾಕ್ಸ್ ಏನಿದೆ ಹತ್ತು ಶೇಕಡ ಅದು ಹಾಗೇನೇ ಇರುತ್ತೆ.
ಇನ್ನು ಉಳಿದಂತೆ ಒಂಬತ್ತು ಲಕ್ಷದಿಂದ ಹನ್ನೆರಡು ಲಕ್ಷ ಇದ್ದಂಥ ಸ್ಲ್ಯಾಬನ್ನು ಹನ್ನೆರಡು ಲಕ್ಷಕ್ಕೆ ಮಿತಿಗೊಳಿಸಿದರೆ, ಆದರೆ ಹತ್ತು ಲಕ್ಷದಿಂದ ಸ್ಟಾರ್ಟ್ ಆಗ್ತಾ ಇದೆ ಅದು. ಅಲ್ಲಿ ಹದಿನೈದು ಶೇಕಡ ಟ್ಯಾಕ್ಸ್ ರೇಟ್ ಹಾಗೇನೇ ಇರುತ್ತೆ, ಬದಲಾವಣೆ ಏನೂ ಇಲ್ಲ. ಇನ್ನು ಹನ್ನೆರಡು ಲಕ್ಷದಿಂದ ಹದಿನೈದು ಲಕ್ಷಕ್ಕೆ ಶೇಕಡ ಇಪ್ಪತ್ತರಷ್ಟು ತೆರಿಗೆ ಟ್ಯಾಕ್ಸ್ ಏನಿತ್ತು ಅದು ಹಾಗೇನೆ ಕಂಟಿನ್ಯೂ ಆಗ್ತಾ ಇದೆ. ಹದಿನೈದು ಲಕ್ಷಕ್ಕೂ ಮೇಲ್ಪಟ್ಟಂತಹ ಆದಾಯಕ್ಕೆ ಕಳೆದ ಬಾರಿ ಇದ್ದಂತೆಯೇ ಮೂವತ್ತು ಶೇಕಡದಷ್ಟು ತೆರಿಗೆ ಲೆಕ್ಕಾಚಾರವನ್ನು ನಾವು ಈ ವರ್ಷವೂ ಕೂಡ ಹೊಸ ತೆರಿಗೆ ಪದ್ಧತಿಯಲ್ಲಿ ಮಾಡಬೇಕಾಗುತ್ತೆ. ಅಂದರೆ ಹೊಸ ತೆರಿಗೆ ಪದ್ಧತಿಯಲ್ಲಿ ಮೂರು ಲಕ್ಷದಿಂದ ಆರು ಲಕ್ಷ ಇರ್ತಕ್ಕಂಥದ್ದು ಮೂರು ಲಕ್ಷದಿಂದ ಏಳು ಲಕ್ಷ ಆಗಿದೆ. ಆ ಏಳು ಲಕ್ಷದವರೆಗೆ ಇರ್ತಕ್ಕಂಥ ತೆರಿಗೆ ಶೇಕಡ ಐದು ಶೇ ಏನು ಲೆಕ್ಕ ಹಾಕ್ತೀವಿ ಅದು ಕೂಡ ಏಳು ಲಕ್ಷವನ್ನು ದಾಟದೇ ಇದ್ದರೆ ಅದನ್ನು ನಾವು ಏಯ್ಟಿ ಸೆವೆನ್ ಎ ಅಂಡರಲ್ಲಿ ರಿಬೇಟ್ ಕೂಡ ಮಾಡ್ಕೊಳ್ತೀವಿ. ಹಾಗಾಗಿ ಹೊಸ ತೆರಿಗೆ ಪದ್ಧತಿಯಲ್ಲಿ ಸೊನ್ನೆಯಿಂದ ಏಳು ಲಕ್ಷದವರೆಗೆ ಇರ್ತಕ್ಕಂಥ ಆದಾಯಕ್ಕೆ ಯಾವುದೇ ಒಂದು ತೆರಿಗೆಯನ್ನು ಕಟ್ತಕ್ಕಂಥ ಅವಶ್ಯಕತೆ ಇಲ್ಲ. ಏಳು ಲಕ್ಷದ ಮೇಲ್ಭಾಗದಲ್ಲಿದ್ದರೆ ಆಗ ನಾವು ಮೂರು ಲಕ್ಷದಿಂದನೂ ಕೂಡ ಇನ್ಕಮ್ ಟ್ಯಾಕ್ಸನ್ನು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಈಗ ನಾವು ಹಳೆ ಟ್ಯಾಕ್ಸ್ ಸಿಸ್ಟಮಲ್ಲಿರ್ತಕ್ಕಂಥ ಸ್ಲ್ಯಾಬ್ಗಳನ್ನು ಗಮನಿಸಿದರೆ ಇದು ಅರವತ್ತು ವರ್ಷದ ಕೆಳಗಿರ್ತಕ್ಕಂಥ ತೆರಿಗೆದಾರರಿಗೆ ಸಂಬಂಧಪಟ್ಟಂತಹ ಸ್ಲ್ಯಾಬ್ಗಳು. ಇದನ್ನು ಕೂಡ ಕಳೆದ ವರ್ಷ ಏನಿತ್ತು ಅದೇ ಸ್ಲ್ಯಾಬನ್ನು ಉಳಿಸ್ಕೊಳ್ಳಲಾಗಿದೆ. ಶೇಕಡ ತೆರಿಗೆಯನ್ನು ಕೂಡ ಅದನ್ನೇ ಉಳಿಸ್ಕೊಳ್ಳಲಾಗಿದೆ. ಎರಡೂವರೆ ಲಕ್ಷದವರೆಗೆ ಯಾವುದೇ ಟ್ಯಾಕ್ಸ್ ಇಲ್ಲ. ಎರಡೂವರೆ ಲಕ್ಷದಿಂದ ಐದು ಲಕ್ಷದವರೆಗೆ ಐದು ಶೇಕಡ. ಆದರೆ ಐದು ಲಕ್ಷವನ್ನು ಮೀರದೇ ಇದ್ದಂಥ ಪಕ್ಷದಲ್ಲಿ ಅದನ್ನು ಕೂಡ ನಾವು ಏಯ್ಟಿ ಸೆವೆನ್ ಎನಲ್ಲಿ ಹನ್ನೆರಡೂವರೆ ಸಾವಿರ ರೂಪಾಯಿ ರಿಬೇಟನ್ನು ಪಡಿಬೋದು. ಐದು ಲಕ್ಷವನ್ನು ದಾಟಿದ ನಂತರ ನಾವು ಎರಡೂವರೆ ಲಕ್ಷದಿಂದನೇ ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಐದು ಲಕ್ಷದಿಂದ ಹತ್ತು ಲಕ್ಷಕ್ಕೆ ಇಪ್ಪತ್ತು ಪರ್ಸೆಂಟ್, ಹಿಂದೆ ಇದ್ದಂಥ ಹನ್ನೆರಡುವರೆ ಶೇಕಡವನ್ನು ಹನ್ನೆರಡುವರೆ ಸಾವಿರವನ್ನು ಕೂಡ ಅದಕ್ಕೆ ಸೇರಿಸಬೇಕಾಗುತ್ತೆ. ಆನಂತರ ಹತ್ತು ಲಕ್ಷದ ಮೇಲ್ಪಟ್ಟು ನಾವು ಮೂವತ್ತು ಶೇಕಡವನ್ನು ಲೆಕ್ಕಾಚಾರ ಮಾಡಬೇಕು. ಹಿಂದೆ ಇದ್ದಂಥ ಸ್ಲ್ಯಾಬ್ಗಳಲ್ಲಿರ್ತಕ್ಕಂಥ ಶೇಕಡ ತೆರಿಗೆಯನ್ನು ಕೂಡ ನಾವು ಆ್ಯಡ್ ಮಾಡಬೇಕಾಗುತ್ತೆ. ಇನ್ನು ಇದೇ ಹಳೆಯ ಸಿಸ್ಟಮಲ್ಲಿ ನಾವು ಅರವತ್ತರಿಂದ ಎಂಬತ್ತು ವರ್ಷ ಇರ್ತಕ್ಕಂಥ ಸೀನಿಯರ್ ಸಿಟಿಜನ್ಗಳನ್ನು ನೋಡೋದಾದರೆ ಅದನ್ನು ಕೂಡ ಸ್ಲ್ಯಾಬನ್ನು ಕಳೆದ ವರ್ಷದಂತೆಯೇ ಕೂಡ ಉಳಿಸ್ಕೊಳ್ಳಲಾಗಿದೆ. ಇದು ಅರವತ್ತು ವರ್ಷದ ಒಳಗಿರ್ತಕ್ಕಂಥವ್ರಿಗೆ ಹೋಲಿಸಿದ್ರೆ ಎರಡೂವರೆ ಲಕ್ಷ ಏನಿತ್ತು ಲಿಮಿಟ್ಟು, ಇದನ್ನು ಮೂರು ಲಕ್ಷ ಇದೆ ಇದರಲ್ಲಿ. ಅಂದರೆ ಮೂರು ಲಕ್ಷದವರೆಗೆ ಯಾವುದೇ ಟ್ಯಾಕ್ಸ್ ಇಲ್ಲ. ಮೂರು ಲಕ್ಷದಿಂದ ಐದು ಲಕ್ಷಕ್ಕೆ ಐದು ಶೇಕಡ ಇದೆ. ಕೇವಲ ಐವತ್ತು ಸಾವಿರದಷ್ಟು ಸೀನಿಯರ್ ಸಿಟಿಸನ್ಗಳಿಗೆ ಅಡ್ವಾನ್ಸ್ ಲಾಭ ಆಗ್ತಾ ಇದೆ ಅಷ್ಟೇ. ಇನ್ನು ಉಳಿದಂತೆ ಎಲ್ಲ ಟ್ಯಾಕ್ಸ್ ರೇಟ್ಗಳು ಸ್ಲ್ಯಾಬ್ಗಳು ಸೇಮ್. ಅರವತ್ತು ವರ್ಷದ ಒಳಗಿರ್ತಕ್ಕಂಥ ತೆರಿಗೆದಾರರು ಏನಿರ್ತಾರೆ ಅದೇ ರೀತಿಯಾಗಿ ಕೂಡ ಅರವತ್ತರಿಂದ ಎಂಬತ್ತು ವರ್ಷಕ್ಕೆ ಮೇಲ್ಪಟ್ಟಂಥವರೇ ಇರುತ್ತೆ. ಇನ್ನು ಎಂಬತ್ತು ವರ್ಷ ಅಂತ ಮೇಲ್ಪಟ್ಟಂತಹ ಸೂಪರ್ ಸೀನಿಯರ್ ಸಿಟಿಸನ್ಗಳಿಗೆ ಬೇರೆ ಸ್ಲ್ಯಾಬ್ ಇರುತ್ತೆ. ಈಗ ನಾವು ಹೊಸ ತೆರಿಗೆ ಪದ್ಧತಿಯಲ್ಲಿ ತೆರಿಗೆ ಲೆಕ್ಕಾಚಾರವನ್ನು ಅಸೆಸ್ಮೆಂಟ್ ಇಯರ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಫೈನಾನ್ಷಿಯಲ್ ಇಯರ್ ಇಪ್ಪತ್ನಾಲ್ಕು ಇಪ್ಪತ್ತೈದು ಈ ವರ್ಷಕ್ಕೆ ಸಂಬಂಧಪಟ್ಟಂತೆ ಲೆಕ್ಕ ಹಾಕೋದಾದರೆ ಮೂರು ಲಕ್ಷದವರೆಗೆ ಯಾವುದೇ ಒಂದು ತೆರಿಗೆಯನ್ನು ಕಟ್ಟಬೇಕಾಗಿಲ್ಲ.
ಮೂರು ಲಕ್ಷದಿಂದ ಏಳು ಲಕ್ಷದವರೆಗೂ ಕೂಡ ನಾವು ಯಾವುದೇ ತೆರಿಗೆ ಕಟ್ಟಬೇಕಾಗಿಲ್ಲ. ಆದರೆ ಐದು ಶೇಕಡಷ್ಟು ಕ್ಯಾಲ್ಕುಲೇಟ್ ಮಾಡಬೇಕಾಗುತ್ತೆ. ಅದು ಏಯ್ಟಿ ಸೆವೆನ್ ಅಂಡರ್ ಎನಲ್ಲಿ ರಿಬೇಟ್ ಆಗುತ್ತೆ. ಒಂದು ವೇಳೆ ಏಳು ಲಕ್ಷ ಏಳು ಲಕ್ಷವನ್ನು ದಾಟಿದರೆ ಆಗ ನಾವು ಮೂರು ಲಕ್ಷದಿಂದ ಏಳು ಲಕ್ಷಕ್ಕೆ ಐದು ಶೇಕಡ, ಏಳು ಲಕ್ಷದಿಂದ ಹತ್ತು ಲಕ್ಷಕ್ಕೆ ಹತ್ತು ಶೇಕಡ, ಹತ್ತು ಲಕ್ಷದಿಂದ ಹನ್ನೆರಡು ಲಕ್ಷಕ್ಕೆ ಹದಿನೈದು ಶೇಕಡ, ಹನ್ನೆರಡು ಲಕ್ಷದಿಂದ ಹದಿನೈದು ಲಕ್ಷಕ್ಕೆ ಇಪ್ಪತ್ತು ಶೇಕಡ, ಹದಿನೈದು ಲಕ್ಷ ಮೇಲ್ಪಟ್ಟ ಆದಾಯಕ್ಕೆ ಮೂವತ್ತು ಶೇಕಡವನ್ನು ಲೆಕ್ಕಾಚಾರ ಮಾಡಿ ಅವುಗಳನ್ನು ಕ್ರೋಢಿ ಕ್ರೋಢೀಕರಿಸ್ತಾ ಅಂದರೆ ಆ್ಯಡ್ ಮಾಡ್ತಾ ನಾವು ಒಟ್ಟು ಟ್ಯಾಕ್ಸನ್ನು ಲೆಕ್ಕಾಚಾರ ಮಾಡಬೇಕಾಗುತ್ತೆ. ಇನ್ನು ಹೊಸ ಟ್ಯಾಕ್ಸ್ ಸಿಸ್ಟಮ್ ಮತ್ತು ಹಳೆಯ ತೆರಿಗೆ ಪದ್ಧತಿಯಲ್ಲಿರ್ತಕ್ಕಂತಹ ಎಕ್ಸಂಪ್ಷನ್ಗಳು ಹಿಂದೆ ಏನಿತ್ತು ಅದೇ ಮುಂದುವರಿತಾ ಇದೆ. ಕೇವಲ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮಾತ್ರ ನಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಹೆಚ್ಚಳವನ್ನು ನಾವು ಹೊಸ ಟ್ಯಾಕ್ಸ್ ಸಿಸ್ಟಮಲ್ಲಿ ನೋಡ್ತಾ ಇದ್ದೀವಿ. ಜೊತೆಗೆ employers contribution eighty C C D bar two ಏನಿದೆ ಅದರಲ್ಲಿ ಹತ್ತು ಶೇಕಡದಿಂದ ಹದಿನಾಲ್ಕು ಶೇಕಡ ಮಿತಿಯನ್ನು ನಾವು ಹೆಚ್ಚಳವಾಗಿರತಕ್ಕಂಥದ್ದನ್ನು ಹೊಸ ಟ್ಯಾಕ್ಸ್ ಸಿಸ್ಟಮಲ್ಲಿ ನೋಡ್ತಾ ಇದ್ದೀವಿ. ಉಳಿದಂತೆ ಅಗ್ನಿವೀರ್ ಕಾರ್ಪಸ್ ಫಂಡ್ ಇದೆ ನ್ಯೂ ಟ್ಯಾಕ್ಸ್ ಸಿಸ್ಟಮಲ್ಲಿ. ಅದು ಬಿಟ್ಟರೆ ಇನ್ನು ಯಾವುದೇ ಒಂದು ಎಕ್ಸಂಪ್ಷನನ್ನು ನಾವು ಅಥವಾ ಡಿಡಕ್ಷನ್ಗಳನ್ನು ಕ್ಲೈಮ್ ಮಾಡುವಂತಿಲ್ಲ ಹೊಸ ಟ್ಯಾಕ್ಸ್ ಸಿಸ್ಟಮಲ್ಲಿ. ಇನ್ನು ಹಳೆಯ ಟ್ಯಾಕ್ಸ್ ಸಿಸ್ಟಮಲ್ಲಿ ಕಳೆದ ವರ್ಷ ಏನೆಲ್ಲ ಇತ್ತು ಅದೆಲ್ಲ ಆ ಎಲ್ಲ ಎಕ್ಸಂಪ್ಷನ್ಗಳು ಡಿಡಕ್ಷನ್ಗಳು ಕೂಡ ಇರುತ್ತೆ. ಆದರೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಮಾತ್ರ ಐವತ್ತು ಸಾವಿರನೇ ಅದನ್ನಾಗಿ ಯಥಾ ಪ್ರಕಾರ ಉಳಿಸ್ಕೊಳ್ಳಲಾಗಿದೆ. ಹೊಸ ಟ್ಯಾಕ್ಸ್ ಸಿಸ್ಟಮಲ್ಲಿ ಇಪ್ಪತ್ತೈದು ಸಾವಿರವನ್ನು ಸೇರಿಸಿ ಎಪ್ಪತ್ತೈದು ಸಾವಿರವನ್ನು ಸ್ಟ್ಯಾಂಡರ್ಡ್ ಡಿಡಕ್ಷನ್ ಆಗಿ ಕೊಡಲಾಗಿದೆ. ಇದಿಷ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಬಜೆಟ್ ನಂತರ ಆಗಿರ್ತಕ್ಕಂಥ ಅಲ್ಪ ಬದಲಾವಣೆಗಳು. ಹಾಗಾಗಿ ಹಳೆ ಟ್ಯಾಕ್ಸ್ ಸಿಸ್ಟಮನ್ನು ಫಾಲೋ ಮಾಡ್ತಕ್ಕಂಥವ್ರಿಗೆ ಯಾವುದೇ ಬದಲಾವಣೆ ಇಲ್ಲ. ಹೊಸ ಟ್ಯಾಕ್ಸ್ ಸಿಸ್ಟಮ್ ಬದಲಾವಣೆ ಮಾಡ್ತಕ್ಕಂಥವ್ರಿಗೆ ಇಪ್ಪತ್ತೈದು ಸಾವಿರ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಎಕ್ಸ್ಟ್ರಾ ಸಿಗುತ್ತೆ. ಜೊತೆಗೆ ಸ್ಲ್ಯಾಬ್ನಲ್ಲಿ ಎರಡು ಸ್ಲ್ಯಾಬ್ನಲ್ಲಿ ನಮಗೆ ಒಂದು ಲಕ್ಷ ಎಕ್ಸ್ಟೆಂಡ್ ಆಗಿರ್ತಕ್ಕಂಥದ್ದು ಲಾಭ ಆಗುತ್ತೆ. ಇದಿಷ್ಟು ಬಜೆಟ್ ನಂತರ ಆಗಿರ್ತಕ್ಕಂತಹ ಸ್ವಲ್ಪ ಬದಲಾವಣೆಗಳು.